ನೋಡಿ ಈಗ ಸಹಕಾರ ಮಂತ್ರಿಗಳೇ ಹೇಳ್ಯಾರ ಅಸಮಾಧಾನ ಆಗ್ಯಾರೆ ಯಾಕಂದ್ರೆ ಒಬ್ಬ ಕರ್ನಾಟಕ ಸಂಬಂಧಪಡದ ಯಾವುದೇ ಮಂತ್ರಿ ಅಲ್ಲ ಯಾವ ಹುದ್ದೆಯಲ್ಲಿಲ್ಲೋ ಸರ್ಕಾರದ ಹುದ್ದೆಯಲ್ಲಿಲ್ಲ ಭಾರತ ಸರ್ಕಾರದ ಹುದ್ದೆಯಲ್ಲಿಲ್ಲ ಸಾಂವಿಧಾನಿಕ ಹುದ್ದೆಯಲ್ಲಿಲ್ಲ ಬಂದು ಈ ರೀತಿ ಒಂದು ರೀತಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೋ ಇಲ್ಲೋ ಏನು ಕಾಂಗ್ರೆಸ್ನ ಒಂದು ದೊ ದರ್ಪ ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಅವ್ರ ಸಭೆ ಎದಕ್ಕೆ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ ಗ್ಯಾರಂಟಿ ದಿವಾಳಿ ಆಗಿಬಿಟ್ಟಿದೆ ಈ ಸರ್ಕಾರ ದಿವಾಳಿ ಆಗಿದ್ದಂತರೂ ಗ್ಯಾರಂಟಿ ಇದು ಸರ್ಕಾರ ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಕಲೆಕ್ಷನ್ ಒಂದು ಕಡೆ ನೋಡ್ರಿ ಆ ಬಡವ್ರ ಮೇಲೆ ಜಿ ಎಸ್ ಟಿ ಹಾಕ್ತಾರೆ ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಆಗಿದೆ ಇಡೀ ಭಾರತ ತುಂಬ ಹಾಕ್ಬೇಕಾಗಿತ್ತಲ್ಲ ಕರ್ನಾಟಕದಲ್ಲಿ ಅಷ್ಟೇ ಹೆಂಗೆ ಕ ಅಂದ್ರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ ಕರ್ನಾಟಕ ಬಿಟ್ಟರೆ ರಿಸೋರ್ಸಸ್ ಯಾವುದೂ ಇಲ್ಲ ಅದಕ್ಕೆ ದುರ್ದೈವದಿಂದ ಕರ್ನಾಟಕದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸಿ ಒಳ್ಳೆಯದು ಇಲ್ಲಿ ಸರ್ಕಾರನೇ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡಿರಿ ಮಹಾನಗರ ಪಾಲಿಕೆ ಕಾರ್ಮಿಕರು ಮನೆ ಸ್ಟ್ರೈಕ್ ಮಾಡಿದ್ರು ಈ ನಾಳೆ ಐದನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆ ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡೆಸೋತಾ ಇಲ್ಲ ಅವಾಗೂ ಹಿಂದೆ ಶ್ರೀರಾಮುಲು ಇದ್ದಾಗ ಹೀನಾಯವಾಗಿ ಅವ್ರನ್ನ ವಜಾ ಮಾಡೋದು ಅಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ ಅಂದರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಮಾಡ್ತಾಯಿದ್ದಾರೆ ಅಂದ್ರೆ ಅವ್ರು ಸರಿಯಾಗಿ ಅವ್ರ ಸಿಗ್ತಾ ಇಲ್ಲ ಅವ್ರಿಗೆ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗಬೇಕು ಇಲ್ಲ ಒಂದು ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾಯಿಲ್ಲ ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಯಾವಾಗ ಸರ್ಕಾರ ಬಲಿರ್ತದ ಅವ್ರು ಕೊಡ್ತೀವಿ ನಾನು ದಿನ ತಿಂಗಳ ಕೊಡ್ತೀನಿ ಅಂತ ಹೇಳ್ತಾರೆ ಮಾಡಿ ಟೋಟಲಿ ಗ್ಯಾರಂಟಿದಿಂದ ಕರ್ನಾಟಕ ದಿವಾಳಿಯಾಗಿದೆ ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರ ತೊಳಿಬಿಟ್ಟಾರೆ ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ ಯಾವಾಗ ಹೋಗ್ತದೋ ಗೊತ್ತಿಲ್ಲ ಯಾವಾಗ ನಮ್ಮ ಮಂತ್ರಿ ತೆಗೀತಾರಿಲ್ಲ ಅವ್ರಿಗೆ ಭಯ ಹೀಗಾಗಿ ಎಲ್ಲ ಕಾ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನದ ಯಾರೂ ಸಮಾಧಾನದಲ್ಲಿ ಇಲ್ಲ ಅವರೇನು ಸಿದ್ದರಾಮಯ್ಯ ಕಡೆ ಇಲ್ಲ ಡಿ ಕೆ ಶಿವಕುಮಾರ್ ಕಡೆನಿಲ್ಲ ಈ ಎರಡು ಬ ಇಬ್ಬರ ಬಗ್ಗೆ ಅವಶ್ವಾಸ ಇದೆ ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಮುಂದೆ ಮುಂದುವಿನ ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟಿದ್ರು ಸಿದ್ದರಾಮಯ್ಯ ಏನಾರು ರೀ ಇದ್ದು ಮೈಸೂರನ್ನ ನಾವು ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ ಅವ್ರು ಏನು ಅವ್ರ ಮಗ ತೀರ ಹಾದಿ ಬಿಟ್ಟು ಮಾತಾಡೋಕತ್ತಪ್ಪ ಏನಾರು ಸ್ವಲ್ಪ ಶಾನಿಯಾದ ತಗೊಂಡಿದ್ದೀವಿ ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿತ್ತ ಭಾರಿ ಮಾ ನಮ್ಮ ಅಪ್ಪ ಮಾಡ್ಯಾನ ನಿಮ್ಮ ಅಪ್ಪ ಏನು ಮಾಡ್ಯಾನ ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ ಅದು ಗೊತ್ತಿಲ್ಲ ಅವ್ರಿಗೆ ಪಾಪ ಒಂದ್ಸರಿ ದೇವರಾಜ್ ದೇವರಾಜ್ಲಿ ಎವಲೂ ಬರೋದಿಲ್ಲ ಮೈಸೂರು ಮಹಾರಾಜರಂತರೂ ತಪ್ಪಿಸೈತೆ ಯಾರು ಅವ್ರ ಹೆಸರೈತೆ ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು ಮೈಸೂರು ಭಾಗದಲ್ಲಿ ಅವ್ರ ಅದ್ಭುತವಾದ ಕೊಡುಗೆ ಇದೆ ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ ಸುರ್ಜೇವಾಲಾ ಕಲೆಕ್ಷನ್ ಮಾಡಿ ಬರೀ ದುಡ್ಡು ಯಾವುದಕ್ಕೆ ಅಧಿಕಾರಿಗಳ ಸೇವೆ ಕರ್ಲಕ್ಕಾರದ್ರೆ ನಿಮ್ಮ ಮಂತ್ರಿಗೆ ಅಟೆಂಟ್ ಕೊಟ್ಟಿರೋ ಹೇಳ್ರಿ ರೊಕ್ಕ ಹೊಡೆದಾರ ಅದು ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ ಮೇಡಮ್ ಸೋನಿಯಾಗೆ ಮತ್ತು ತೆಲೆ ಇಲ್ಲಾರ್ದ ರಾಹುಲ್ ಗಾಂಧಿಗೆ ಬಂದಿಲ್ಲ ಅದಕ್ಕೆ ನಾ ಬಂದ್ರೆ ಈ ನಿಮ್ಯಾಗ ಮಾತಾಡಿದ್ರು ಟ್ಯಾಕ್ಸ್ ಹಾಕ್ತಾರೆ ಉಗುಳಿದ್ರು ಟ್ಯಾಕ್ಸ್ ಹಾಕ್ತಾರೆ ರೊಕ್ಕನೇ ಅವ್ರು ಬಲ್ಲಿ ಮ ಮರಣ ಉತಾರಿಗೆ ಇಪ್ಪತ್ತೈದು ರೂಪಾಯಿ ಮಾಡ್ಯಾರ ನಾಲ್ಕು ಇನ್ನೂ ಎಲ್ಲಿಗೆ ಹೋಗಿ ನಿಂತಿರ್ತಾರೆ ಕಟ್ಟಿಗೆ ಸುಡು ಕಟ್ಟಿಗೆ ಅಂತ್ಯಕ್ರಿಗೆ ಸುಡು ಅಂತ ಕಟ್ಟಿಗೆ ಮ್ಯಾಗೆ ಟ್ಯಾಕ್ಸ್ ಹಾಕ್ತ ಅಂದ್ರೆ ಸರ್ಕಾರ ಈ ಕಡೆ ಕೊಟ್ಟಂಗೆ ಮಾಡಿ ಹಾಲಿನ ರೇಟ್ ಏರ್ಸಿದ್ರು ಎಲ್ಲ ದಿನದಿಂದ ದಿನಕ್ಕೆ ಎಲ್ಲಿ ಟ್ಯಾಕ್ಸ್ ಆಗ್ತದ ಎಲ್ಲಿ ಟ್ಯಾಕ್ಸ್ ಆಕರಣೆ ಆಗ್ತದ ಅಲ್ಲಿ ಟ್ಯಾಕ್ಸ್ ಹಾಕ್ಲಾಕತ್ತದ ಈ ರೀತಿ ಕರ್ನಾಟಕ ಪರಿಸ್ಥಿತಿ ಯಾಕೆ ಅಂದ್ರೆ ಇದು ಗ್ಯಾರಂಟಿ ಗ್ಯಾರಂಟಿದು ಮೀಟೌಟ್ ಆಗೋಲ್ಲ ರೀ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ವರ್ಷಕ್ಕೆ ನೀವು ಅರವತ್ತೈದು ಸಾವಿರ ಕೋಟಿ ಅದನ್ನೇ ತಕ್ಕೊಂಡು ಒಂದು ಡೆವಲಪ್ಮೆಂಟ್ ಆಲ್ಮಟ್ಟಿ ಯೋಜನೆ ಮಾಡಿಬಿಟ್ರೆ ಇಡೀ ಕರ್ನಾಟಕದ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತದೆ ಎರಡು ವರ್ಷದ್ದು ಗ್ಯಾರಂಟಿ ರೊಕ್ಕ ಆಲ್ಮಟ್ಟಿ ಯೋಜನೆಗೆ ಹಾಕಿಬಿಟ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆದ್ರೆ ಇಡೀ ಕರ್ನಾಟಕದ ಇದು ಕೋಲಾರವರೆಗೆ ನೀರು ಕೊಡುವಂಥ ಶಕ್ತಿ ಕೃಷ್ಣಾಗೈತಿ ಆ ದುರ್ದೈವ ಅಂದ್ರೆ ಅದೇ ಅಕ್ಕಿ ಕೊಟ್ಟಿನಿ ಅದೇ ಎರಡು ಸಾವಿರ ರೂಪಾಯಿ ಕೊಟ್ಟಿನಿ ನಾನು ಬಿಟ್ಟರೆ ಅದು ಏನೂ ಅವ್ರ ಕಡೆಯಿಂದ ಇಲ್ಲ ಬಜೆಟ್ನಲ್ಲಿ ಒಂದು ರೂಪಾಯಿ ಆಯ್ತಲ್ರಿ ಹಲ್ಮೆಟ್ ಯೋಜನೆ ಹೇಳಿದೆ ಎಂ ಬಿ ಪಾಟೀಲ್ ಎಟ್ ಎಟ್ ಆರ್ತಾ ಬರಂಗ್ ಪಡಿಸಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇಂಥಲ್ಲಿ ಕೆ ಎಸ್ ಆರ್ ಟಿ ಸಿ ನೌಕರಲ್ಲ ಪ್ರತಿಭಟನೆ ಮಾಡಿದ್ರು ನೀವು ಅವ್ರಿಗೆ ಮುಗಿ ತುಪ್ಪ ಕೂಡ ಹಚ್ಚಿದ್ರು ನಿಮ್ಗೆ ಕೊಡ್ತೀವಿ ಆರು ತಿಂಗಳ ಈಗ ಆರು ತಿಂಗಳ ದಾಟಿ ಎಂಟು ತಿಂಗಳಾದ್ರೂ ಕೂಡ ಅವ್ರಿಗೆ ಸರಿಯಾಗಿ ಸ್ಯಾಲ್ರಿ ಕೂಡ ಕೆಲವೊಬ್ಬರಿಗೆ ಕೊಡ್ತಾ ಇಲ್ಲ ಸರ್ ಅವ್ರಿಗೆ ಹೆಚ್ಚಿನ ಇದು ಕೊಡೋದಿಲ್ಲ ಸ್ಯಾಲ್ರಿನೇ ಕೆಲವೊಂದು ಇಲಾಖೆಗಳಲ್ಲಿ ಆಗ್ತಾ ಇಲ್ಲ ಸ್ಯಾಲ್ರಿ ಮೂರು ನಾಲ್ಕು ತಿಂಗಳು ಹೋಗ್ಲಾಕ ಇವತ್ತು ಮೂರು ನಾಲ್ಕು ತಿಂಗಳು ಸ್ಯಾಲ್ರಿ ಅವ್ರು ಎಲ್ಲಿ ಅವ್ರ ಮನೆ ಹೆಂಗೆ ಅಂಟ್ಬೇಕು ಮತ್ತು ಅವ್ರಿಗೆ ಏನೇನು ಹೇಳಿದ್ರಿ ನೀವು ಸರ್ಕಾರಿ ಏನೋ ಸಮಾನ ವೇತನ ಮಾಡ್ತೀನಿ ಅಂತ ತಿಳಿದಿರಿ ಆಗಲಿಲ್ಲ ಇವೆಲ್ಲ ಏನದವಲ್ಲ ಸರ್ಕಾರ ದಿವಾಳಿ ಆಗೈತೆ ರೀ ಇವರು ಏನೂ ಮಾಡ್ಲಿಕ್ಕೆ ಪರಿಸ್ಥಿತಿ ಇವತ್ತು ನೋಡಿರಿ ಎಲ್ಲ ಬಡವ್ರಿಗೆ ಇರುವ ಮನೆಗಳು ಎಲ್ಲ ಬಂದಾಗ ಈಗ ಕೇಂದ್ರ ಸರ್ಕಾರ ಮ್ಯಾಗ ಹಾಕ್ತಾರೆ ಹಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಮ್ಯಾಗೆ ಹಾಕೋದು ಅಂದ್ರೆ ಮನಿಗೆ ರೊಕ್ಕ ಕೊಟ್ಟಲತ್ತೆ ನೀವೇನು ಹೇಳಿದ್ರಿ ಒಂದು ರೂಪಾಯಿ ಇಲ್ಲಾರ್ದೆ ಮನೆಗ್ ಕೊಡ್ತೇನೆ ಜಮೀನು ಅಹ್ಮದ್ ಖಾನ್ ಎಲ್ಲ ಕಡೆ ಹೋದರೆ ಹೊಡೆದೇ ಹೊಡಿತಾನೆ ಭಾಷಣ ಈಗ ನಾನು ಅವ್ರ ಮತಕ್ಷೇತ್ರದ ಏಳ್ನೂರ ಐವತ್ತು ಮನಿ ಕ ವಾಪಸ್ ತಗೊಂಡ್ರ ಅಂದ್ರೆ ಯಾಕಂದ್ರೆ ಸರ್ಕಾರ ಬಳಿ ದುಡ್ಡಿಲ್ಲ ಆಫ್ ದಿ ರೆಕಾರ್ಡ್ ಹತ್ತೆ ನಮ್ಗೆ ಆಫೀಸರ್ ಹೇಳ್ತಾರೆ ಏನ್ ಮಾಡೋದು ಸರ್ ದುಡ್ಡಿಲ್ಲ ಇಲ್ಲ ಅದು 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 ನೋಡ್ರಿ ಆ ಮನಿಗಿಂತ ಇವರು ಲಂಚನೇ ಹೆಚ್ಚಾಗೈತೆ ಪರಿಹಾರ ಕೊಡಬೇಕು ಮಾತ್ರ ಆ ಬಸ್ಗಳ ಮುಗಿದು ಹೋಯ್ತಲ್ಲ ಶಕ್ತಿ ಯೋಜನೆ ಮಕ್ಕಳು ಹೊಡ್ತೈತಿ ನೋಡ್ರಿ ಅವರೆಲ್ಲ ಕೊಟ್ಟಿ ನೋಟ್ ಮಾಡಿಟ್ಟಾರ ಬಾಂಗ್ಲಾದವರು ರೋಹಿಂಗ್ಯಗಳು ಅವೆಲ್ಲ ಹೋಟರ್ಸ್ ಅದಾರ ಈ ಬಿಹಾರ್ನಾಗ ಅದನ್ನ ತೆಗಿಲಾಕತ್ತಾರ ಅರವತ್ತೈದು ಲಕ್ಷ ಫೇಕ್ ಹೋಟರ್ಸ್ ಹೊಂಟಾರ ಅದ್ರಾಗ ಇಪ್ಪತ್ತೈದು ಲಕ್ಷ ಜನ ಸತ್ತವರದಾರ ಅವ್ರ ಹೋಗ್ಬಿಟ್ಟಾರ ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ ಏನು ಜನ್ನತ್ ಹೋಗ್ಯಾರೋ ಸೊಡಾಟಕ್ಕೆ ಹೋಗ್ಯಾರೋ ಗೊತ್ತಿಲ್ಲ ಅವರು ಓಟ್ನು ಸಹ ಜೀವಂತದ ಇವತ್ತು ಅಲ್ಲಿ ಅರವತ್ತೈದು ಲಕ್ಷ ಮ ಪಟ್ಟಿ ಮತದಾರ ಇದ್ದಲ್ಲಿ ಹೆಂಗೆ ನೀವು ನಿಜವಾದ ಜ ಜನರ ಒಂದು ಮ ಮಾತ್ರ ಬೆಲೆ ಬರ್ತದೆ ಈಗ ಅದು ತೆಗಿಲಾಕತ್ತಿದ್ದು ಕಾಂಗ್ರೆಸ್ನವ್ರಿಗೆ ಇವೆಲ್ಲ ಏನು ಮುಸ್ಲಿಂ ಪರ ಹೋಟ್ರು ಏನು ಇರುವಂಥ ಪಕ್ಷಗಳಿಗೆ ಬ್ಯಾನಿ ಅಷ್ಟೇ ನಮಗೇನಿಲ್ಲ ನಾವೇನತ್ತೀವಿ ಎಲ್ಲೆಲ್ಲಿ ಬಾಂಗ್ಲಾದೇಶಿರೋದಾರ ಎಲ್ಲಿ ರೋಹಿಂಗ್ಯ ಅದಾರ ಅವ್ರನ್ನ ಈ ದೇಶದಿಂದ ಓಡಿಸುವಂಥ ಕಾರ್ಯಕ್ರಮ ಇಲ್ಲ ಇಲ್ಲಾಂದ್ರೆ ಒಂದಿಲ್ಲ ದಿವಸ ಭಾರತ ಪಾಕಿಸ್ತಾನ ಆಗ್ತದೆ ಅದಕ್ಕೆ ಈಗಿಂದಲೇ ನಾವು ಹುಷಾರಾಗದಿದ್ರೆ ನಮ್ಮ ಹಿಂದೂಗಳಿಗೆ ಭವಿಷ್ಯ ಇಲ್ಲ ಹಿಂದೂಗಳಲ್ಲಿ ಓಡಿ ಮತ್ತೊಂದು ದೇಶ ಇಲ್ಲ ಅವ್ರಿಗೇನು ಕಾ ಪಾಕಿಸ್ತಾನ ಹೋಗ್ತಾರೆ ಅರಬಸ್ತಾನ ಹೋಗ್ತಾರೆ ಸ್ಥಾನ ಹೋಗ್ತಾರೆ ನಾವೆಲ್ಲ ಹೋಗ್ಬೇಕು ಹಿಂದೂಗಳು ಅದೇ ಹಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಹೇಳ್ತಾರೆ ನೀವು ಯಾಕೆ ಮೊದಲು ನಿಮಗೆ ಈ ರಾಜ್ಯಕ್ಕೆ ಎಷ್ಟು ಬೇಕಾಗಿತ್ತು ಅನ್ನೋದು ನೀವು ನೀವ್ಯಾಕೆ ಅಲಾಟ್ಮೆಂಟ್ ಮಾಡ್ಕೊಲಿಲ್ಲ ನೀವು ಯಾಕೆ ಮುಂಜಾಗಿರೋ ಕ್ರಮ ಮೊದಲು ನೀವು ಮೊದಲು ಕೇಂದ್ರ ಸರ್ಕಾರ ನಮ್ಗೆ ಇಷ್ಟು ಟನ್ ಇಷ್ಟು ಲಕ್ಷ ಟನ್ ಬೇಕು ಅಂತ ಹೇಳಿ ಯಾಕೆ ಬೇಡಿಕೆ ಇಡಲಿಲ್ಲ ನಿಮ್ಮ ತಪ್ಪಿನಿಂದ ಬೇರೆ ಕೇಂದ್ರ ಸರ್ಕಾರಕ್ಕೆ ಅಪಾಯ ಕೊಡೋದಲ್ಲ ನೀವೇನು ಅದಕ್ಕೆ ಪರಿಹಾರ ಕಂಡು ಇಡ್ತೀರಿ ನೀವು ಇಡೀರಿ ಹಳ್ಳಿ ಮಳಿ ಮೋದಿಯವ್ರು ಕೊಟ್ಟಿಲ್ಲ ಬಿ ಜೆ ಪಿ ಕೊಟ್ಟಿಲ್ಲ ನೀವೇನು ಮಾಡ್ತೀವಿ ಇಷ್ಟು ದಿವಸ ನೀವೇ ಮಾಡಿಸಿದಾಗೆ ಈ ವರ್ಷ ಎಷ್ಟು ಮಳೆಗಾಲದ ನಿಮ್ಮ ಮುನ್ಸೂಚನೆ ಇದ್ದೇ ಇರ್ತದೆ ಮಳೆ ಹಾಟಾಗ್ತದೆ ನಿಮ್ಮಲ್ಲಿ ಅಂಕಿ ಸಂಖ್ಯೆ ಮೊದಲೇ ಕೊಟ್ಟಿರ್ತಾರೆ ಎಲ್ಲ ಸಿದ್ಧತೆ ನಾವು ರೆಡಿ ಇದ್ದೀವಿ ರೆಡಿ ರೆಡಿ ಮುಂಗಾರು ಹೋಗಿ ಬರೇ ಸೋನಿಯಾ ಗಾಂಧಿ ಕಾಲಿಡಕ್ಕೆ ರೆಡಿ ಆದರು ಅವರು ದಿಲ್ಲಿಗೆ ಹೋಗುದು ಹಿಡಿದು ಮೇಡಮ್ ಸೋನಿಯಾ ಒಬ್ಬ ತಲೆ ಇಲ್ಲಾರದು ರಾವುಲ್ಲ ಈ ಹುಡುಕ್ ಕಾಲು ಮುಗಿದೈತಿ ಬರುದ ಪಾಪ ಕರ್ಗೆ ಒಬ್ಬ ಮತ್ತೆ ಅದಾರ ಅವ್ರು ಒಬ್ಬನಿಗೆ ಇಟ್ಟು ಹೋಗ್ತಾರೆ ಇಟ್ಟೇನದೈತಿ ಏನು ಅವರು ಬೆಂಗಳೂರಿನಾಗೆ ಇಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಳ್ಳಿ ಮಳ್ಳಿ ದಿಲ್ಲಿ ಹಳ್ಳಿ ಮಳ್ಳಿ ದಿಲ್ಲಿ ಮತ್ತು ಇಲ್ಲಿ ರಾಜ್ಯದಾಗ ಅವ್ರ ಯಾರಿಗೆ ಅಧಿಕಾರಿ ಸರ್ಕಾರ ಏನು ನಡೆದತ್ತೆ ಮತ್ತು ಅಲ್ಲಿ ಡಿಸ್ಯೂಮ್ ಡಿಸ್ಯೂಮ್ ಮಾಡ್ಲಾಕತ್ತಾರೆ ಅಧಿಕಾರಿಗಳು ದಿಲ್ಯಾಗ ಅವ್ರು ಕುಡಿದ ಅಲ್ಲಿ ಮಾಡ್ಯಾರೋ ಏನು ಮಾಡಿ ಕರ್ನಾಟಕ ಬಂದಾಗ ಕುಡಿದ ಅಲ್ಲಿ ಮಾಡ್ಯಾರೋ ಏನೋ ಅದು ಕೊಡ್ತಾರೆ ಎಲ್ಲ ನೋಡ್ರಿ ಈಗ ಅವರೆಲ್ಲ ಹೋಗಿ ಏನು ಹೇಳೋದು ನಮ್ಮ ಹೈಕಮಾಂಡ್ ಹೈಕಮಾಂಡಾಗ ಸತ್ಯದ ಅರಿವು ಆಗೇತ ನನಗೆ ಅನ್ನಿಸ್ತದೆ ಏನ ಕರ್ನಾಟಕದಲ್ಲಿ ವಿಜಯೇಂದ್ರದ ಏನೂ ಇಲ್ಲ ವಿಜೇಂದ್ರ ನೇತೃತ್ವದ ಹೋದ್ರೆ ಮುಂದಿನ ಸಲ ಬಿಜೆಪಿ ಕರ್ನಾಟಕದಲ್ಲಿ ಹೀನಾಯ ಸುಳ್ಳು ಅಂತ ಹೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರೆ ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು ಅವ್ರು ಹೇಳಿದ್ರು ಇಲ್ಲ ವಿಜೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲನೋ ಅಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವ್ರಿಗೆ ಗೊತ್ತಾಗಿದೆ ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆಯ ನಿರ್ಣಯ ಕರ್ನಾಟಕ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದ ಅವ್ರು ಹೇಳ್ಯಾರ ಯಾರು ಹೋದರು ಬಿಜೆಪಿ മൊല വിജേന്ദ്ര ഹോൾറ കൂ